gmail password ಹೇಗೆ ಚೇಂಜ್ ಮಾಡೋದಂತ ನಾ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಒಂದು ವೇಳೆ ನೀವು ಹಳೆ ಪಾಸ್ವರ್ಡ್ ಮರ್ತೋಗಿದ್ರಂದ್ರೆ ಹಳೆ ಪಾಸ್ವರ್ಡ್ ಇಲ್ಲದೆ ಹೊಸ ಪಾಸ್ವರ್ಡ್ ಸೆಟ್ ಮಾಡಬಹುದು. ಅದು ಹೇಗೆ ಸೆಟ್ ಮಾಡೋದಂತ ನಾನು ಇವಾಗ ತಿಳಿಸ್ಕೊಡ್ತೀನಿ ಬನ್ನಿ. ಹಳೆ ಪಾಸ್ವರ್ಡ್ ಇಲ್ಲದೆ ಹೊಸ ಪಾಸ್ವರ್ಡ್ನ ಈಸಿಯಾಗಿ ಸೆಟ್ ಮಾಡ್ಬೋದು. ಇವಾಗ ನಾ ಹೇಳೋ ಸೆಟ್ಟಿಂಗ್ ಫಾಲೋ ಮಾಡಿ. ಫಸ್ಟ್ ನಿಮ್ಮ ಜಿಮೇಲ್ ಆ್ಯಪ್ ಓಪನ್ ಮಾಡಿ. ಮೇಲೆ ನಿಮ್ಮ ಪ್ರೊಫೈಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ರೈಟ್ ಸೈಡ್ ಮೇಲ್ಗಡೆ ಪ್ರೊಫೈಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಇಲ್ಲಿ ಕೆಳಗಡೆ ಮ್ಯಾನೇಜ್ your Google account ಅಂತೇಳಿ ಬ್ಲೂ ಕಲರ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಸ್ವಲ್ಪ ಮೇಲ್ಗಡೆ ಸ್ಕ್ರೋಲ್ ಮಾಡಿ, ಸ್ವಲ್ಪ ಮೇಲ್ಗಡೆ ಏರಿಸಿ ಕೆಳಗಡೆ ಸೆಕ್ಯೂರಿಟಿ ಆ್ಯಂಡ್ ಸೈನ್ ಇನ್ ಅಂತಿದೆಯಲ್ಲ, ಸೆಕ್ಯೂರಿಟಿ ಆ್ಯಂಡ್ ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಸ್ವಲ್ಪ ಮೇಲ್ಗಡೆ ಸ್ಕ್ರೋಲ್ ಮಾಡಿ, ಸ್ವಲ್ಪ ಮೇಲ್ಗಡೆ ಏರಿಸಿ ಕೆಳಗಡೆ ನೋಡಿ ಪಾಸ್ವರ್ಡ್ ಅಂತಿದೆಯಲ್ಲ, ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಪಾಸ್ವರ್ಡ್ ಅಂತಿದೆಯಲ್ಲ, ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ನಿಮ್ಮ ಫಿಂಗರ್ ಪ್ರಿಂಟ್ ಲಾಕ್ ಪ್ರೆಸ್ ಮಾಡಿ, ಓಪನ್ ಆಗುತ್ತೆ. ಒಂದು ವೇಳೆ ಫಿಂಗರ್ ಪ್ರಿಂಟ್ ಲಾಕ್ ಇಲ್ಲ ಅಂತಂದರೆ ನಿಮಗೆ ಸ್ಕ್ರೀನ್ ಗಿಟ್ ಲಾಕ್ ಎಂಟ್ರಿ ಮಾಡಿ, ಪಾಸ್ವರ್ಡ್ ಇಟ್ಟರೆ ಪಾಸ್ವರ್ಡ್ ಎಂಟ್ರಿ ಮಾಡಿ, ಇಲ್ಲ ಅಂದರೆ ಪ್ಯಾಟರ್ನ್ ಇದ್ದರೆ ಪ್ಯಾಟರ್ನ್ ಎಂಟ್ರಿ ಮಾಡಿ, ಓಪನ್ ಆಗುತ್ತೆ. ಒಟ್ಟಿನಲ್ಲಿ ನಿಮ್ಮ ಸ್ಕ್ರೀನ್ ಗಿಟ್ ಲಾಕ್ ಎಂಟ್ರಿ ಮಾಡಿ ಓಪನ್ ಆಗುತ್ತೆ. ಓಪನ್ ಆಯ್ತು ನೋಡಿ, ನಿಮ್ಮ ಜಿಮೇಲ್ಗೆ ಹೊಸ ಪಾಸ್ವರ್ಡ್ ಸೆಟ್ ಮಾಡೋ ಆಪ್ಷನ್ ಓಪನ್ ಆಯ್ತು ನೋಡಿ. ಇವಾಗ ಇಲ್ಲಿ ನ್ಯೂ ಪಾಸ್ವರ್ಡ್ ಅಂತಿದೆಯಲ್ಲ, ಅಲ್ಲಿ ಹೊಸ ಪಾಸ್ವರ್ಡ್ ಎಂಟ್ರಿ ಮಾಡಿ. ನಿಮ್ಗೆ ಪಾಸ್ವರ್ಡ್ ಯಾವ್ದು ಬೇಕಾಗಿರುತ್ತೋ ಅದನ್ನೇ ಇಲ್ಲಿ ಎಂಟ್ರಿ ಮಾಡಿ. ಉದಾಹರಣೆಗೆ ಪಾಸ್ವರ್ಡ್ ಹೇಗಿರಬೇಕಂದ್ರೆ ಹೆಸರು, ನಂಬರ್, ಸಿಂಬಲ್ ಇವು ಮೂರು ಮಿಕ್ಸ್ ಆಗಿರಬೇಕು, ಅಂದರೆ ಪಾಸ್ವರ್ಡ್ ಸ್ಟ್ರಾಂಗ್ ಇರುತ್ತೆ. ಇವಾಗ ಇಲ್ಲಿ ನ್ಯೂ ಪಾಸ್ವರ್ಡ್ ಅಂತಿದೆಯಲ್ಲ, ಇಲ್ಲಿ ಹೊಸ ಪಾಸ್ವರ್ಡ್ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ಕೆಳಗಡೆ ಕನ್ಫರ್ಮ್ ಪಾಸ್ವರ್ಡ್ ಅಂತಿದೆಯಲ್ಲ, ಇಲ್ಲಿ ಮೇಲೆ ಎಂಟ್ರಿ ಮಾಡಿ ಪಾಸ್ವರ್ಡ್ನ ಇಲ್ಲಿ ಎಂಟ್ರಿ ಮಾಡಿ, ಸೇಮ್ ಪಾಸ್ವರ್ಡ್ ಎಂಟ್ರಿ ಮಾಡಿ. ಇವಾಗ ಕೆಳಗಡೆ change ಪಾಸ್ವರ್ಡ್ ಅಂತ ಬ್ಲೂ ಕಲರ್ ಇದೆಯಲ್ಲ, change ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ, ಪಾಸ್ವರ್ಡ್ ಚೇಂಜ್ ಆಗುತ್ತೆ. ಇವಾಗ ಈ ಪಾಸ್ವರ್ಡ್ನ ನೆನ್ಪಿಟ್ಕೊಳ್ಳಿ, ಇಲ್ಲ ಸೈಡಲ್ಲಿ ಬರ್ಕೊಳ್ಳಿ, ಯಾಕಂದ್ರೆ ನಿಮ್ಮ ಮೊಬೈಲ್ ಒಂದ್ ವೇಳೆ ಕಳೆದ್ರೆ ಯೂಸ್ ಆಗುತ್ತೆ ಪಾಸ್ವರ್ಡ್. ಇವಾಗ ಮತ್ತೆ change ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ, ಪಾಸ್ವರ್ಡ್ ಚೇಂಜ್ ಆಗುತ್ತೆ. ಇವಾಗ ಹೊಸ ಪಾಸ್ವರ್ಡ್ ಆ್ಯಡ್ ಆಗ್ತೈತೆ ನೋಡಿ. ಇವಾಗ ಸಕ್ಸಸ್ಫುಲಿ ಅಂತ ಬಂತು ನೋಡಿ, ಪಾಸ್ವರ್ಡ್ ಚೇಂಜ್ ಆಯಿತು. ಈ ಇನ್ಫಾರ್ಮೇಷನ್ ಇಷ್ಟವಾದರೆ ಲೈಕ್ ಆರ್ ಕಾಮೆಂಟ್ ಮಾಡಿ. Thank you for video ನೋಡಿದ್ದಕ್ಕೆ.